ನಮಸ್ತೆ ಎಲ್ಲರಿಗೂ, ನಾನು ಶಾರದಾ. ಟಮೋಟೋ ಬಾತ್ ಅಂದರೆ ಎಲ್ಲರೂ ಮನೆಯಲ್ಲಿ ಮಾಡುವಂಥ ಸೂಪರಾಗಿರುವಂಥ ಟಮೋಟೋ ಬಾತು. ಟೇಸ್ಟ್ ಆಗ್ಬೋದು, ಫ್ಲೇವರ್ ಆಗ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಫ್ಲೇವರ್ ಆಗಿರುವಂಥ ರೆಸಿಪಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು
ಸ್ಪೂನು ಧನಿಯಾ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅನಾನಸು, 2 ಏಲಕ್ಕಿ, 1 ಚಕ್ಕೆ, 4 ಲವಂಗ, 1 ಸ್ಪೂನು ಜೀರಿಗೆ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮದುವೆ ಮನೆ ಸ್ಟೈಲಲ್ಲಿ ಇದೇ ಥರನೇ ಮಾಡೋದು. ಮದುವೆ ಮನೆಯಲ್ಲೆಲ್ಲನೂ ಸ್ವಲ್ಪ ನಿಧಾನವಾಗಿ ಹುರ್ಕೋಬೇಕು ಚೆನ್ನಾಗಿ. ಹಾಗೇನೆ
ಸಾಕು.
ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಚೆನ್ನಾಗಿ ಅಂದರೆ ಸೀದೋಗೋ ಥರ ಹುರಿಬಾರ್ದು, ಮೀಡಿಯಮ್ ಸೈಜಲ್ಲಿ ಘಮ ಆಗೋ ಥರ ಹುರ್ಕೋಬೇಕು. ಕಲರಿಗೋಸ್ಕರ ಒಂದು 5 ಬೇಡಿಗೆ ಮೆಣಸು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು ಎಲ್ಲನೂ. ತುಂಬ ಟೇಸ್ಟಾಗಿರುತ್ತೆ. ಈ ಹದವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ರೆಸ್ಟೋರೆಂಟಲ್ಲಿ ಇದೇ ಸೇಮ್ ಮಾಡೋದು, ಮದುವೆ ಮನೆಗಳಿಗೂ ಇದೇ ಥರ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಈ ಟೇಸ್ಟು. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಒಂದು 2 ಪೀಸ್ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಹುರ್ಕೊಂಡು ಮೀಡಿಯಮ್ ಇದರಲ್ಲಿ. ಇವಾಗ 1 ಕಪ್ಪಷ್ಟು ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿನೂ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ತುಂಬ ಜಾಸ್ತಿ ಹುರ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಹಾರಕ್ಕೆ ಬಿಡೋಣ. ಈಗ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ಈಗ ರುಬ್ಕೊಂಬಂದಿರೋದಾಗಿದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ಇವಾಗ ಸೈಡ್ಗೆ ಇಡೋಣ.
ಜಾಸ್ತಿ
ಈಗ ಅಕ್ಕಿ 1 ಗ್ಲಾಸ್ ತೊಗೊಂಡಿದ್ದೀನಿ. ಇದರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ, ವಾಶ್ ಮಾಡಿ ಕ್ಲೀನಾಗಿ ಅರ್ಧ ಅವರು ನೆನೆಸ್ಕೋಬೇಕು. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ.
ಒಂದು 2 ಟೀ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಉದ್ದುದ್ದ ಹಚ್ಕೊಂಡು ಇಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ತುಂಬ ಹುರಿಯೋ ಅವಶ್ಯಕತೆ ಏನಿಲ್ಲ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಚ್ಚಿಟ್ಕೊಂಡಿರೋಂಥ ಪುದೀನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ಇಷ್ಟಪಡ್ದಿರೋರು ಇಷ್ಟಪಟ್ಟು ತಿಂತಾರೆ. ಈಗ 1 ಕಪ್ ಹಚ್ಚಿ ಇಟ್ಕೊಂಡಿರೋಂಥ 2 ಟಮಾಟ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀಲಿ, ಘಮ ಘಮ ಅಂತ ಬರ್ತಾ ಇದೆ. ಈ ಥರ ಬರಬೇಕು, ತುಂಬ ಟೇಸ್ಟಾಗಿರುತ್ತೆ, ಆರೋಗ್ಯವಾಗಿರುತ್ತೆ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಈಗಲೇ ನಾನು. ಈಗ 1 ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ನನಗೆ ಇಷ್ಟ ಹಾಕ್ಕೊಳ್ತಾ ಇದ್ದೀನಿ. ಮದುವೆ ಮನೇಲಿ ಇದೇ ಟೈಪೇ ಮಾಡೋದು, ಹಾಗಾಗಿ ನಾನು ಕೂಡ ಇದೇ ಥರ ಮಾಡ್ತಾಯಿದ್ದೀನಿ. ಟಮಾಟ ಏನು ತುಂಬ ಬೇಯೋ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ರುಬ್ಕೊಂಡ್ಬಂದಿರೋಂಥ ಮಸಾಲ ಹಾಕ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ಚೆನ್ನಾಗಿ ಇದು ಹುರಿದಿದೆ ನೋಡಿ, ಎಣ್ಣೆ ಮೇಲೆ ಬಂದಿದೆ ನೋಡಿ, ಈ ಥರ ಬರಬೇಕು. ಇವಾಗ ಇದರಲ್ಲಿ 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 2 ಗ್ಲಾಸು ನೀರು ಹಾಕ್ತಾಯಿದ್ದೀನಿ ನಾನು. ಆವಾಗ ಪರ್ಫೆಕ್ಟಾಗಿ ಬರುತ್ತೆ.
ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಬಿಡಿಸ್ಕೊಂಡು ಇಟ್ಕೊಂಡಿರೋಂಥ ಬಟಾಣಿ ಹಾಕ್ತಾಯಿದ್ದೀನಿ. ಇಲ್ಲ ಒಣ ಬಟಾಣಿ ತಂದು ನೆನೆಸು ಇಟ್ಕೊಂಡು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಕಾಯಿ ತಂದು ಬಿಡಿಸ್ಕೊಬೋದು, ಇಲ್ಲ ಅಂದರೆ ಫ್ರಿಜರೇಟರಲ್ಲಿ ಇಟ್ಟಿರ್ತಾರಲ್ಲ ಅದನ್ನು ತಂದು ಹಾಕ್ಕೊಂಡು ಮಾಡ್ಕೊಬೋದು. ತುಂಬ ಟೇಸ್ಟಾಗಿರುತ್ತೆ ಹಾಕಿದ್ರೆ. ಇವಾಗ ನೆನೆಸು ಇಟ್ಕೊಂಡಿರೋಂಥ ಅಕ್ಕಿ ಹಾಕ್ತಾಯಿದ್ದೀನಿ. ಇದೇ ಈ ಸ್ಟೇಜಲ್ಲೇ ಅಕ್ಕಿ ಹಾಕಬೇಕು, ಏಕೆಂದರೆ ಕೆಲವರು ತುಂಬ ಕುದಿ ಬಂದ ಆದಮೇಲೆ ಅಕ್ಕಿ ಹಾಕ್ತಾರೆ. ಆ ಥರ ಹಾಕಬಾರ್ದು, ಯಾವುದೇ ಇದಕ್ಕೂ ಇದೇ ಥರ ಹಾಕಬೇಕು. ನೋಡಿ, ಇವಾಗ ನೆನೆಸಿ ಇಟ್ಕೊಂಡಿರೋಂಥ ಅಕ್ಕಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಏಕೆಂದರೆ ಗಟ್ಟಿ ಬಾಸ್ಮತಿ ಅಕ್ಕಿ ಆದರೆ ಸ್ವಲ್ಪ ಮೀಡಿಯಮಾಗಿ ನೋಡಿಕೊಂಡು ಹಾಕ್ಕೋಬೇಕು. ಇದು ಸೋನಾ ಮಸೂರಿ ಅಕ್ಕಿ, ಹಂಗಾಗಿ ಒಂದು ಸ್ವಲ್ಪ ಗಟ್ಟಿ ಇದೆ ಅಕ್ಕಿ, ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ಅಕ್ಕಿನ, ನೀರನ್ನ. ಸರಿ, ಇವಾಗ ಸ್ವಲ್ಪ ನಿಧಾನವಾಗಿ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಡಿನ್ನರ್ಗಾಗುತ್ತೆ, ಬ್ರೇಕ್ಫಾಸ್ಟ್ ಆಗುತ್ತೆ, ಊಟಕ್ಕೂ ಆಗುತ್ತೆ, ಎಲ್ಲ 3 ಟೈಮು ತಿನ್ಬೋದು ಇದು. ಆ ಥರ ರುಚಿಯಾಗಿರುತ್ತೆ ಈ ಟಮೋಟೋ ಬಾತು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ Comment ಮಾಡಿ ನಿಮ್ಮ ಅಭಿಪ್ರಾಯ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದು ಇವಾಗ ಹಾಕಿದ್ದೀನಿ. ಈ ಸ್ಟೇಜಲ್ಲಿ ನಿಂಬೆಹಣ್ಣು ಒಂದು ಸ್ವಲ್ಪ ಹಿಂಡ್ಕೋಬೋದು ಇಷ್ಟಪಡೋರು. ನಮ್ಮ ಮನೆಯಲ್ಲಿ ಇಷ್ಟಪಡಲ್ಲ, ಹಂಗಾಗಿ ನಾನು ನಿಂಬೆಹಣ್ಣು ಹಿಂಡ್ತಾ ಇಲ್ಲ. ಸ್ವಲ್ಪ ಮೀಡಿಯಮ್ಮಲ್ಲಿ ಕುದಿಸ್ಕೋಬೇಕು ಒಂದೆರಡು ನಿಮಿಷ. ಜಾಸ್ತಿ ಕಲ್ಸಕ್ಕೆ ಹೋಗ್ಬಾರ್ದು, ಇಲ್ಲಾಂದರೆ ಒಡೆದೋಗುತ್ತೆ ಅಕ್ಕಿ, ಮೆತ್ತಗಾಗ್ಬಿಡುತ್ತೆ. ರೇಷನ್ ಅಕ್ಕಿಯಲ್ಲೂ ಮಾಡ್ಕೋಬೋದು. ರೇಷನ್ ಅಕ್ಕಿ ಮಾಡ್ಕೊಂಡಿದ್ದೀವಿ ಅಂದರೆ ಒಂದು ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದು ಕೂಡ ಉದುರುದ್ರಾಗಿ ಬರುತ್ತೆ. ನಾನಿವಾಗ ಸೋನಾ ಮಸೂರಿಯಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಕಸ್ತೂರಿ ಮೆಂತಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಸ್ಟೇಜಲ್ಲಿ ಕಸ್ತೂರಿ ಮೆಂತಿ ಹಾಕಿದ್ರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ.
ನಾನು ಕುಕ್ಕರ್ ಮುಚ್ಚಳ ಹಾಕ್ತಾ ಇಲ್ಲ, ಹೀಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ಕುಕ್ಕರ್ ಮುಚ್ಚಳ ಹಾಕ್ದಿರಂಗೆ ಮಾಡ್ತಾಯಿದ್ದೀನಿ. ನಿಮ್ಮ ಕುಕ್ಕರ್ ಮುಚ್ಚಳ ಹಾಕಿ ಮಾಡ್ಕೊಳಂಗಿದ್ರೆ ಕುಕ್ಕರ್ ಮುಚ್ಚಳ ಹಾಕಿ ಮಾಡ್ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇವಾಗ ಮುಚ್ಚಿಡೋಣ ಹೈ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷ.
ಈಗ ಒಂದು ಮೊಸರು ಬಜ್ಜಿಗೆ ಒಂದು 1/4 ಲೀಟರ್ ಮೊಸರು ತೊಗೊಂಡಿದ್ದೀನಿ ಒಂದು ಬಟ್ಲಿಗೆ. ಸಣ್ಣದಾಗಿ ಹೆಚ್ಕೊಂಡಿರೋಂಥ ಉದ್ದುದ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಪ್ಪು ಸಣ್ಣಗೆ ಹಚ್ಕೊಂಡಿರೋಂಥ ಸೌತೆಕಾಯಿ, ಸ್ವಲ್ಪ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಹಾಕಿ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ ಟೊಮೊಟೊ ಬಾತ್ಗೆ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಟೇಸ್ಟ್ ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ರೈಸ್ಗೂ ಹಾಕಿರ್ತೀವಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಸೈಡ್ಗೆ ಇಟ್ಕೋಬೇಕು. ತುಂಬ ಈ ಥರ ಮೊಸರು ಬಜ್ಜಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ತುಂಬಾ ಇನ್ನು ಸ್ವಲ್ಪ ತಿನ್ನೋರು ಜಾಸ್ತಿ ತಿಂತಾರೆ, ಹಂಗಾಗಿ ಚೆನ್ನಾಗಿ ಮೊಸರು ಬಜ್ಜಿ ಮಾಡಬೇಕು ಅಂತ ಹೇಳೋದು.
ಇವಾಗ ಓಪನ್ ಮಾಡಿ ನೋಡೋಣ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಉದುರುದ್ರಾಗಿ ಈ ಥರ ನಾವು ಮಾಡಿಕೊಂಡ್ರೆ ನೋಡಿ, ಆಹಾ ಎಂಥ ಚೆಂದ ಬಂದಿದೆ ನೋಡಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ.
ಟೇಸ್ಟಿ ಟೇಸ್ಟಿ ರುಚಿಯಾಗಿರುವಂಥ ಟೊಮೊಟೊ ಬಾತು ರೆಡಿಯಾಗಿದೆ ನೋಡಿ. ಮೊಸರು ಬಜ್ಜಿ, ಟೊಮೊಟೊ ಬಾತು. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.